ಆತ್ಮೀಯರೇ ನಮಸ್ಕಾರಗಳು. ಹರೇ Krishna. ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬರೋಣ. ನೋಡಿ, Mahabharat ತಮಗೆಲ್ಲ ಗೊತ್ತಿದೆ, ಭಗವದ್ಗೀತೆ ತಮಗೆಲ್ಲ ಗೊತ್ತಿದೆ. Mahabharatದಲ್ಲಿ ಭಗವದ್ಗೀತೆ ದೇವತಂ ಪರಮಪುರುಷನಾದ ಶ್ರೀ ಭಗವಾನ್ ಶ್ರೀಕೃಷ್ಣನು Arjun ನ ಮೂಲಕ ಜಗತ್ತಿಗೆ ಈ ರೀತಿಯಾಗಿ ಒಂದು ಸಂದೇಶವನ್ನು ನೀಡುತ್ತಾರೆ. ಅದು ಭಗವದ್ಗೀತೆ, ಭಗವಂತನ ವಾಣಿ, ಅದುವೇ ಭಗವದ್ಗೀತೆ. ಯಾಕೆ ನಾವು ಜೀವನದಲ್ಲಿ ಭಗವದ್ಗೀತೆಯನ್ನು ಅರ್ಥ ಮಾಡ್ಕೋಬೇಕು, ಓದಬೇಕು, ಕಲಿಬೇಕು? ನೋಡಿ ಸ್ನೇಹಿತರೆ, ಯುದ್ಧದ ರಣರಂಗದಲ್ಲಿ ಯುದ್ಧ ನಡೀತಾ ಇರುತ್ತೆ. ಇಂತಹ ಯುದ್ಧದ ಸಂದರ್ಭದಲ್ಲಿ, ಇಂತಹ ರಣರಂಗದ ಯುದ್ಧದ ಸಂದರ್ಭದಲ್ಲಿ Arjun ಯುದ್ಧದಿಂದ ಪಲಾಯನ ಮಾಡ್ತಾ ಇರ್ತಾನೆ, ಸೊ ಇಂತಹ ಸಂದರ್ಭದಲ್ಲಿ ಜಗತ್ತಿನ ಮೋಟಿವೇಶನಲ್ ಸ್ಪೀಕರ್ ಆದಂಥ ಶ್ರೀಕೃಷ್ಣ ಪರಮಾತ್ಮನು Arjun ನ ಮೂಲಕ ಜಗತ್ತಿಗೆ ಒಂದು ಸಂದೇಶವನ್ನು ನೀಡ್ತಾರೆ. ಅದುವೇ ಭಗವದ್ಗೀತೆ. ನಾವು ಕೂಡ ಭಗವದ್ಗೀತೆಯನ್ನು ಪ್ರತಿಯೊಬ್ಬರು ಓದಬೇಕು, ತಿಳ್ಕೋಬೇಕು. ಹಾಗಾಗಿ ಇವತ್ತಿನ ಮೊದಲನೇ ಅಧ್ಯಾಯದ ಮೊದಲನೇ ಶ್ಲೋಕದ ಕುರಿತು ನಾವೆಲ್ಲ ತಿಳಿಯೋಣ. ನೋಡಿ, ಧೃತರಾಷ್ಟ್ರ ಉವಾಚ. ಧೃತರಾಷ್ಟ್ರ ಉವಾಚ ಅಂದರೆ ಧೃತರಾಷ್ಟ್ರನ ಹೇಳ್ತಾನೆ ಈ ರೀತಿಯಾಗಿ. ಧೃತರಾಷ್ಟ್ರನ ಮಾತುಗಳಿಂದ ಯುದ್ಧದ ಸನ್ನಿವೇಶಗಳು ಪ್ರಾರಂಭವಾಗುತ್ತೆ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೆ ಸಮಾವೇತ ಯೂಸ್ತವ ಮಾಮಕ ಪಾಂಡವ ಚೈವ ಕಿಮಕುರ್ವತ ಸಂಜಯ ಅಂತ ಕೇಳ್ತಾನೆ. ಇದು ನೇರವಾಗಿ ರಣರಂಗದ ಯುದ್ಧದ ಭೂಮಿಯಲ್ಲಿ ಎಲ್ಲೋ ನಡೆದಂಥ ಕುರುಕ್ಷೇತ್ರ ಯುದ್ಧ, ಧೃತರಾಷ್ಟ್ರ ಒಂದು ಕೋಣೆಯಲ್ಲಿ ಇರ್ತಾನೆ. ಇಂತಹ ಕೋಣೆಯಲ್ಲಿ ಆ ಎಲ್ಲೋ ನಡೆದಂಥ ಯುದ್ಧದ ಸನ್ನಿವೇಶಗಳನ್ನು ಸಂಜಯ, ಇಲ್ಲಿ ಸಂಜಯ ಯಾರಪ್ಪ ಅಂದರೆ ಧೃತರಾಷ್ಟ್ರನ ಸೇವಕ. ಸಂಜಯನಿಗೆ ವರ ಇರುತ್ತೆ. ಆ ಕುರುಡನಾದಂಥ ಧೃತರಾಷ್ಟ್ರನ ಈ Mahabharatದ ಸನ್ನಿವೇಶವನ್ನು, Mahabharatದ ಯುದ್ಧದ ರಣರಂಗವನ್ನು ಎಲ್ಲೋ ಒಂದು ರೂಮ್ನಲ್ಲಿ, ಎಲ್ಲೋ ಒಂದು ಅರಮನೆಯಲ್ಲಿ ಕೂತುಕೊಂಡು ಒಂದು ವೀಕ್ಷಣೆ ಮಾಡಬಹುದಂತ ಶಕ್ತಿ ಹೇಳಲಿಕ್ಕೆ ಒಂದು ಶಕ್ತಿ ಇರುತ್ತೆ. ಆ ಯುದ್ಧದ ರಣರಂಗದ ಇತಿಹಾಸವನ್ನು ಸಂಪೂರ್ಣವಾಗಿ ಸಂಜಯನು ಯಾರಿಗೆ ಹೇಳ್ತಾನೆ ಅಂದರೆ ಧೃತರಾಷ್ಟ್ರನಿಗೆ ಹೇಳ್ತಾನೆ. ಧೃತರಾಷ್ಟ್ರ ಉವಾಚ, ಮೊದಲನಾಗಿ ಧೃತರಾಷ್ಟ್ರ ಕೇಳ್ತಾನೆ, ಸಂಜಯ ಅವರಿಗೆ ಕೇಳ್ತಾನೆ, ಸಂಜಯ, ಯುದ್ಧಾಪೇಕ್ಷೆಯಲ್ಲಿರುವಂಥ ನನ್ನ ಮಕ್ಕಳು ಮತ್ತು ನನ್ನ ತಮ್ಮನ ಪಾಂಡುವಿನ ಮಕ್ಕಳು ಯುದ್ಧದ ಅಂದರೆ ಯುದ್ಧದ ರಣರಂಗದಲ್ಲಿ, ಯುದ್ಧದ ಸನ್ನಿವೇಶದಲ್ಲಿ, ಯುದ್ಧದ ಇನ್ನೇನೋ ಕೆಲವೇ ಕ್ಷಣದಲ್ಲಿ ಪ್ರಾರಂಭ ಆಗಬೇಕು. ಇಂತಹ ಪ್ರಾರಂಭ ಆಗುವ ಸಂದರ್ಭದಲ್ಲಿ ನನ್ನ ಮಕ್ಕಳು ಮತ್ತು ಪಾಂಡುವಿನ ಮಕ್ಕಳು ಏನೆಲ್ಲ ಮಾಡ್ತಾ ಇದ್ದಾರೆ, ಏನು ನಡೀತಾ ಇದೆ ಯುದ್ಧದ ರಣರಂಗದಲ್ಲಿ, ಏನಾಯಿತು, ಯಾರ್ಯಾರು ಎಲ್ಲಿ ಬಂದರು, ಏನೇನು ಹೋದರು, ಎಲ್ಲಿ ಆ ಕಡೆ ಹೋದರು, ಯಾರ ಗುಂಪು ದೊಡ್ಡದಿದೆ, ಯಾರ ಗುಂಪು ಸಣ್ಣದಿದೆ, ಹೀಗೆ ಹತ್ತಾರು ಪ್ರಶ್ನೆಗಳನ್ನು ಸಂಜಯನ ಮೂಲಕ ಧೃತರಾಷ್ಟ್ರ ಕೇಳ್ತಾನೆ. ಹೇ ಸಂಜಯ, ಯುದ್ಧದ ರಣರಂಗದ ಭೂಮಿಯಲ್ಲಿರುವಂಥ ನನ್ನ ಮಕ್ಕಳು ಮತ್ತು ಪಾಂಡುವಿನ ಮಕ್ಕಳು ಏನೆಲ್ಲ ಮಾಡ್ತಾ ಇದ್ದಾರೆ, ಏನೆಲ್ಲ ನಡೀತಾ ಇದೆ ಅಂತೇಳಿ ಈ ರೀತಿಯಾಗಿ ಪ್ರಶ್ನೆ ಕೇಳ್ತಾನೆ. ನೋಡಿ, ಧೃತರಾಷ್ಟ್ರ ಹುಟ್ಟು ಕುರುಡನಾಗಿರ್ತಾನೆ. ಅವನಿಗೆ ಹುಟ್ಟು ಕುರುಡನಾಗಿರ್ತಾನೆ ಧೃತರಾಷ್ಟ್ರ. ತನ್ನ ಮಕ್ಕಳ ಬಗ್ಗೆ ಅತ್ಯಂತ ಯಾವ ರೀತಿಯಾಗಿ ನಂಬಿಕೆ ಅರ್ಹ ಹೊಂದಿರಲಾರದಂಥ ವ್ಯಕ್ತಿ ಅಂದರೆ ಧೃತರಾಷ್ಟ್ರನಿಗೆ. ಮಕ್ಕಳ ಬಗ್ಗೆ ಗೊತ್ತಿರುತ್ತೆ ಧೃತರಾಷ್ಟ್ರನಿಗೆ. ನನ್ನ ಮಕ್ಕಳು ಅಧರ್ಮೀಯರು, ಧರ್ಮಿಷ್ಠರಲ್ಲ ಅವರು, ಅಧರ್ಮೀಯರು. ನೋಡಿ, Arjun ಕಡೆಗೆ ಯಾರು ಇರ್ತಾನಂದರೆ Krishna ಪರಮಾತ್ಮ ಇರ್ತಾನೆ. ಸಾರಥಿ, ಯುದ್ಧದ ರಣರಂಗದ ಸಾರಥಿ ಶ್ರೀಕೃಷ್ಣ ಪರಮಾತ್ಮ ಇರ್ತಾನೆ. ಇಂಥ ಸಂದರ್ಭದಲ್ಲಿ ನನ್ನ ಮಕ್ಕಳು ಏನು ಮಾಡಿದರು ಅಂತೇಳಿ ಈ ರೀತಿಯಾಗಿ ಮುಖ್ಯವಾಗಿ Mahabharat ದ ಮೊದಲನೇ ಶ್ಲೋಕದ ಮೊದಲನೇ ಅಧ್ಯಾಯದ ಭಗವದ್ಗೀತೆ ಈ ರೀತಿ ಇಲ್ಲಿಂದ ಪ್ರಾರಂಭ ಆಗುತ್ತೆ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮಾವಿತ ಯೂಸ್ತವ ಮಾಮಕ ಪಾಂಡವ ಚೈವ ಕಿಮಕುರ್ವತ ಸಂಜಯ. ಇಲ್ಲಿಂದ ಈ ಯುದ್ಧದ ಶ್ಲೋಕದ ಪ್ರತಿಯೊಂದು ಸನ್ನಿವೇಶಗಳು ಪ್ರಾರಂಭ ಆಗ್ತವೆ. ನೋಡಿ, ಧರ್ಮಕ್ಷೇತ್ರೆ ಅಂದರೆ ಅದು ಕುರುಕ್ಷೇತ್ರೆ. ಈ ಭಗವದ್ಗೀತೆಯಲ್ಲಿ ಈ ಎರಡು ಮಾತುಗಳು ಅತ್ಯಂತ ಶಬ್ದಗಳು, ವಾಕ್ಯಗಳು ಅತ್ಯಂತ ಬಹಳ ಅತ್ಯಂತ ಮಹತ್ವದಾಗಿದೆ. ಧರ್ಮಕ್ಷೇತ್ರೆ ಮತ್ತು ಕುರುಕ್ಷೇತ್ರೇ ಸಮಾವಿತ ಯೂಸ್ತವ ಮಾಮಕ ಪಾಂಡವ ಚೈವ ಕಿಮಕುರ್ವತ ಸಂಜಯ. ನೋಡಿ ಎಷ್ಟು ಚೆನ್ನಾಗಿದೆ. ಧರ್ಮಕ್ಷೇತ್ರ ಅನ್ನೋದು ಧರ್ಮ ಮತ್ತು ಅಧರ್ಮ ನಡೆದಂಥ ಯುದ್ಧ. ಕುರುಕ್ಷೇತ್ರಪ್ಪ ಅಂದರೆ ಒಂದು ದೊಡ್ಡ ಅತ್ಯಂತ ಸ್ವರ್ಗವಾಸಿಗಳಿಗೆ ಅತ್ಯಂತ ಪೂಜಾ ಸ್ಥಳ, ಯಾತ್ರಾ ಸ್ಥಳ, ಅತ್ಯಂತ ಮಹತ್ವವಾದಂಥ ಯಾತ್ರಾ ಸ್ಥಳ ಅದು ಕುರುಕ್ಷೇತ್ರ. ಕುರುಕ್ಷೇತ್ರ ರಣರಂಗದ ಭೂಮಿ ಅತ್ಯಂತ ದೊಡ್ಡ ಕ್ಷೇತ್ರ, ದೊಡ್ಡ ಪವಿತ್ರವಾದಂಥ ಯುದ್ಧದ ರಣರಂಗದ ಭೂಮಿಯಲ್ಲಿ ಇಂಥ ಸಂದರ್ಭದಲ್ಲಿ ನನ್ನ ಮಕ್ಕಳು ಹೋರಾಟ ಮಾಡ್ಕೊ ಹೋಗ್ತಾ ಇದ್ದಾರೆ, ಯುದ್ಧ ಗೆಲ್ಲಬೇಕು ಅನ್ನುವಂತ ಹೇಳಿ ಒಂದು ವಿಚಾರ ಮಾಡ್ಕೊಂಡು ಅವರು ರಣರಂಗದಲ್ಲಿ ಇಳಿದು ಬಿಟ್ಟಿದ್ದಾರೆ. ಇಂಥ ಸಂದರ್ಭದಾಗ ನನ್ನ ಮಕ್ಕಳು ಮತ್ತು ನನ್ನ ತಮ್ಮನ ಪಾಂಡುವಿನ ಮಕ್ಕಳು ಏನು ಮಾಡುತ್ತಿದ್ದಾರೆ ಅನ್ನೋದು ಮಾತು ಅತ್ಯಂತ ಗಂಭೀರವಾಗಿ ನಾವೆಲ್ಲ ವಿಚಾರ ಮಾಡ್ಬೋದು. ನೋಡಿ, ಅಲ್ಲಿ Krishna ಪರಮಾತ್ಮ ಇರ್ತಾನೆ. Krishna ಪರಮಾತ್ಮ ಭತ್ತದ ಗದ್ದೆಯಲ್ಲಿ ಕಳೆಯನ್ನು ಕಿತ್ತಿ ಎಸೆಯುವ ಹಾಗೆ ಆ ಅಧರ್ಮೀಯರನ್ನು ಸಂಪೂರ್ಣವಾಗಿ ನಾಶ ಮಾಡ್ತಾನೆ ಅನ್ನೋದು ಆ ಧೃತರಾಷ್ಟ್ರನಿಗೆ ಮೊದಲೇ ಗೊತ್ತಿರುತ್ತೆ. ಹೀಗೆ ಯುದ್ಧ ಧರ್ಮ ಮತ್ತು ಅಧರ್ಮೀಯರ ನಡುವೆ ನಡೆದಂಥ ಯುದ್ಧ ಕೇವಲ ಒಂದು ಆಸ್ತಿ ಅಂತಸ್ತುಗೋಸ್ಕರ ಈ ಯುದ್ಧ ನಡೆಯುತ್ತೆ ಮತ್ತು ಧರ್ಮನೇ ಅತ್ಯಂತ ಮಹತ್ವದಾಗಿದೆ. ಹೀಗೆ ಯುದ್ಧದ ರಣರಂಗದ ಭೂಮಿಯಲ್ಲಿ ಈ ರೀತಿ ಸೇನಾವಲೋಕನ ಆಗುತ್ತೆ. ನೋಡಿ, Mahabharat ಮತ್ತು ಭಗವದ್ಗೀತೆ ಅತ್ಯಂತ ಪವಿತ್ರವಾದಂಥ. Mahabharat ದೊಡ್ಡ ಮಹಾಯುದ್ಧ. ಸೊ ಇಂಥ ಸಂದರ್ಭದಲ್ಲಿ Krishna ಪರಮಾತ್ಮ ನೇರವಾಗಿ ನಮಗೂ ಮತ್ತು ನಿಮಗೂ ಈ ರೀತಿಯಾಗಿ ಭಗವದ್ಗೀತೆಯನ್ನು, ಭಗವಂತನ ವಾಣಿ, ಅದು ಯಾರೋ ಹೇಳಿದ್ದಲ್ಲ, ಸಾಕ್ಷಾತ್ ಪರಮ ಪುರುಷನಾದಂಥ ದೇವತಂ ಪರಮ ಪುರುಷನಾದಂಥ Krishna ಪರಮಾತ್ಮನು ಈ ರೀತಿಯಾಗಿ Arjun ನ ಮೂಲಕ ಜಗತ್ತಿಗೆ ಸಂದೇಶವನ್ನು ಕೊಡ್ತಾನೆ. ಅದು ಭಗವದ್ಗೀತೆ. ಹಾಗಾಗಿ ನಾವು ಕೂಡ ನೀವು ಕೂಡ ಭಗವದ್ಗೀತೆಯನ್ನು ಅತ್ಯಂತ ಗಂಭೀರವಾಗಿ ಅಧ್ಯಯನ ಮಾಡಬೇಕು, ಅದರ ಬಗ್ಗೆ ತಿಳ್ಕೋಬೇಕು. ನೋಡಿ, ಯುದ್ಧ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ. ಧರ್ಮ ಅಂದರೆ ಏನಿಲ್ಲಿ? ಧರ್ಮ ಅಂದರೆ ನಿಜವಾಗಲೂ ಯಾರು ದ್ರೋಹಿಗಳಿದ್ದಾರೆ, ಯಾರು ಅಧರ್ಮಿರಿದ್ದಾರೆ, ಅವರನ್ನು ಸರ್ವನಾಶ ಮಾಡುವುದೇ ಧರ್ಮ. ಕುರುಕ್ಷೇತ್ರ ಅನ್ನೋದು ಅತ್ಯಂತ ಬಹಳ ಪವಿತ್ರವಾದ ಯುದ್ಧ ಸ್ಥಳ, ಯಾತ್ರಾ ಸ್ಥಳ. ಅದಕ್ಕೆ ಯುದ್ಧದ ರಣರಂಗದಲ್ಲಿ ನನ್ನ ಮಕ್ಕಳು ಸೇರಿದ ನಂತರ ಏನೆಲ್ಲ ಮಾಡಿದ್ರು ಅಂಥೇಳಿ ಸಂಜಯನಿಗೆ ಈ ರೀತಿಯಾಗಿ ಹೇಳ್ತಾನೆ. ಅದಕ್ಕೆ ದಯವಿಟ್ಟು ಆತ್ಮೀಯ ದೇಶಭಕ್ತರಲ್ಲಿ ವಿನಂತಿ ಮಾಡ್ತೇನೆ, ಪ್ರತಿಯೊಬ್ಬರು ಕೂಡ ಭಗವದ್ಗೀತೆಯನ್ನು ತಿಳ್ಕೋಬೇಕು. ಯಾಕೆ ತಿಳ್ಕೊಬೇಕಂದ್ರೆ ನೋಡಿ, ಸಮಾಜದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಿದೆ, ಸಮಾಜದಲ್ಲಿ ಏನೆಲ್ಲ ಆಗ್ತಿದೆ, ಯಾರು ವಿರುದ್ಧ ಯಾರ್ಯಾರಿದ್ದಾರೆ, ಧರ್ಮೀಯರು ಯಾರು, ಅಧರ್ಮೀಯರು ಯಾರು ಅನ್ನೋದು ಭಗವದ್ಗೀತೆ ಮುಖಾಂತರ ನಮ್ಮ ಜೀವನದಲ್ಲಿ ಕೂಡ ನಾವು ತಿಳ್ಕೊಬೋದು. ಅದಕ್ಕೆ ಪ್ರತಿಯೊಬ್ಬರು ಭಗವದ್ಗೀತೆಯನ್ನು ಓದೋಣ, ಭಗವದ್ಗೀತೆಯನ್ನು ತಿಳಿಯೋಣ.